ನಿನ್ನೆ RCB ಮತ್ತು RR ರಾಜಸ್ಥಾನದವರು ನಿನ್ನೆ ಮ್ಯಾಚ್ ಇತ್ತು. ಮೊದಲ ರಾಜಸ್ಥಾನದವರು ಟಾಸ್ ಗೆದ್ದು ಬಾಲಿಂಗ್ ಆಯ್ಕೆ ಮಾಡ್ತಾರೆ. ನಮ್ಮ RCBದವರು ಬ್ಯಾಟಿಂಗ್ ಆಡ್ತಾರೆ. ಅವರು ಇವರ ಫಸ್ಟ್ ಹೊಡಿತಾರೆ ರನ್. ಮಣ್ಗಂಡ ವಿರಾಟ್ ಕೊಹ್ಲಿ, ಪಡಿಕಲ ಇಂಥ ಪ್ಲೇಯರ್ ಮಣ್ಗಂಡ. ನಮ್ಮ ವಿರಾಟ್ ಕೊಹ್ಲಿ ಹತ್ರ ಮಣ್ಗಂಡ ರನ್ ಹೊಡೆದಾರ. ಅಣಗಡೆ ಬ್ಯಾಟಿಂಗರ್ ಫುಲ್ ಫಾರ್ಮ್ನಾಗ ಬಂದಾರ ಅವರು. ನೋಡಿರಿ, ಅಲ್ಲಿ ಸತತವಾಗಿ ಮೂರು ಪಂದ್ಯವನ್ನು ಬೆಂಗಳೂರಿನಾಗ ಸೋತಿದ್ರು. ಇದು ನಾಲ್ಕನೇ ಪಂದ್ಯ ಇತ್ತು ಅಲ್ಲಿ ರಾಜಸ್ಥಾನ ಕೂಡ. ರಾಜಸ್ಥಾನ ಕೂಡ ನಾವೇ ಗೆದ್ದು ಬಿಟ್ಟೇವೆ ಅಲ್ಲಿ. ಹೋಮ್ ಗ್ರೌಂಡಿನ್ಯಾಗ ನಾವೇ ವಿನ್ ಆದೇವಿ. ಈ ಮಂದಿ ಅಂತಿದ್ರು, ಅಯ್ಯ ಇವತ್ತಿನ ಮ್ಯಾಚ್ RR ಗೆಲ್ತದ, ಬೆಂಗಳೂರು ಏನು ಗೆಲ್ಲಂಗಿಲ್ಲ ಬಿಡು ಅಂತೇಳಿ. ಹೆಂಗೆ ಗೆತ್ತು ರೀ, ಹೆಂಗೆ ಗೆತ್ತು ಅನ್ನೋದು ನಿಮ್ಗೆ ಗೊತ್ತಾಗೈತಿ. ಹೆಂಗೆ ನಮ್ಮ ಬಾಲಿಂಗ ಬ್ಯಾಟಿಂಗ ಸಖತ್ತಾಗಿ ಹಾಕಿದ್ರು. ನಮ್ಮ ಹಜಲ್ವುಡ್ ಅವರು 18ನೇ 19ನೇ ಓವರ್ ಎರಡು ವಿಕೆಟ್ ತಗೊಂಡ್ರಿ ಅವರು. ಒಟ್ಟು ಮನಗಂಡ ಖತರ್ನಾಕ್ ಬಾಲಿಂಗನ್ನು ಹಾಕಿದ್ರು ಸಖತ್. ನಿನ್ನೆ ಹತ್ರ ಫುಲ್ ರೋಚಕವಾದ ಪಂದ್ಯವತ್ತು ನೋಡ್ರಿ ನಿನ್ನೆ. ಯಾವ ಸಿಕ್ಸ್ ಮೇಲೆ ಸಿಕ್ಸ್, ಫೋರ್ ಮ್ಯಾಗ ಫೋರ್. ಸಾಲ್ಟ್ ಹತ್ರ ಏನೂ ನಿನ್ನೆ ಮ್ಯಾಚ್ ಏನೂ ಆಡಲಿಲ್ಲ ಅವ, ಜಲ್ದಿನೇ ಔಟ್ ಆದ ಕ್ಯಾಂಡಿಡೇಟ್ ಅದು. ನಿನ್ನೆ ಹತ್ರ ಉಳ್ಕಿದ್ದವ್ರು ಹೊಡ್ಯಾಕತ್ ಬಿಟ್ಟಿದ್ರಿ ಅವ್ನವ್ನ. ವಿರಾಟ್ ಕೊಹ್ಲಿ ಹತ್ರ ನುಗ್ಗು ದನ ಹೊಡ್ದಂಗೆ ಹೊಡ್ಯಾವ ರೀ ರನ್. ಸಿಕ್ಸ್ ಮೇಲೆ ಸಿಕ್ಸ್, ಫೋರ್ ಮೇಲೆ ಫೋರ್. ಅವನೇ ಸ್ಕೋರು, ಅವನೇ ಆ ದಂಡಿ ಮಟ್ಟ ಒಯ್ದಿಟ್ಟಾರೆ ಅವ ಟಾರ್ಗೆಟಲ್ಲಿ. ಡೇವಿಡ್ ಮಿಲ್ಲರ ಆಮೇಲೆ ಬಂದು ದನ ದನ ಹೊಡೆದಾರ ರೀ ರನ್. ಹೊಡಿ ಬಡಿ ಕಡಿ ಅಂಥೇಳಿ ಎಲ್ಲ ಅನಗಡೆ ಬ್ಯಾಟಿಂಗ್ ಆಡಿದಾರೆ. ನಿನ್ನೆ ಹತ್ರ ಏನು ಹೇಳಂಗೇ ಇಲ್ಲ. ಅವನು ಆ ನಮೂನಿ ಬ್ಯಾಟಿಂಗ್ ಆಡಿದ್ರು ಅವರು. ರಾಜಸ್ಥಾನದವರು ಪವರ್ ಪ್ಲೇದಾಗ RCBದವ್ರು 59 ಹೊಡೆದಾರ ರೀ. ಅವರು 70 ಎಷ್ಟೋ ಹೊಡೆದಾರ ರೀ ಅವರು. 72 ಏನು ರನ್ ಹೊಡೆದಾರ ಅವರು ಪವರ್ ಪ್ಲೇದಾಗ. ಅವರು ಏನು ಮ್ಯಾಚ ಸೋತು ಬಿಟ್ಟೇವು ಅಂತ ಅಂದ್ಕೊಂಡಿದ್ದೇವೆ. ಆದ್ರೆ ಆ್ಯಕ್ಚುಲಿ RR ಕಡೆನೇ ಹೊಂಟಿತ್ತು ರೀ ಮ್ಯಾಚ್ ಅದು. ಲಾಸ್ಟ್ ಮೂಮೆಂಟ್ದಾಗ ಒಬ್ಬ ಹೊಡ್ಯಾಕತ್ತಿದ್ದ, ಒಂದು ಓವರಿಗೆ 22 ರನ್ ಕೊಟ್ಟಿದ್ದ ರೀ. ನಮಗೆ ಕೇವಲ ಹಜಲ್ವುಡ್ ಒಬ್ಬವ, ಭುವನೇಶ್ವರ್ ಕುಮಾರ್ ಈ ಥರ ಚಲೋತ್ನಾಗ ಬಾಲಿಂಗ್ ಹಾಕಿದ್ದು ಲಾಸ್ಟ್ ಮೂಮೆಂಟ್ ಒಳಗೆ. ಯಾವ ಜೈಸ್ವಾಲ್ ರೀ, ವೈಭವ್ ಆತ್ ನೋಡ್ರಿ ಅವ್ರ ಕಡೆ ಕ್ಯಾಂಡಿಡೇಟ್. ಜೈಸ್ವಾಲ್ ಹತ್ರು 50 ಮೊನ ಪವರ್ ಪ್ಲೇನೇ ಆಗಿಲ್ಲ ರೀ. 13 ಓವರ್ ಆಡ್ಯಾನವ, 49 ರನ್ ಹೊಡೆದಾನ ಅವನು ಕ್ಯಾಂಡಿಡೇಟ್. ಇನ್ನೂ 6 ಓವರ್ ಆಗಿಲ್ಲ ರೀ, ಅವಾಗೆ ದನ ದನ ಹೊಡೆದು 50 ಮಾಡ್ಕೋಬೇಕಂತ ಅವ ಮಾಡ್ಕೊಂಡಿದ್ದ. ಜಲ್ದಿ 49ಕ್ಕೆ ಔಟ್ ಮಾಡಿಬಿಟ್ರು. ವೈಭವ್ ಆತ್ ನೋಡ್ರಿ, ವೈಭವ್ ಸಣ್ಣ ವಯಸ್ಸಿನಾಗ 14 ವಯಸ್ಸಾದ ಹುಡುಗ ಆತು ರೀ ಅವ ಕ್ಯಾಂಡಿಡೇಟ್. ಅದು ಭುವನೇಶ್ವರ್ ಕುಮಾರ್ ಬಾಲಿಗೆ ಹೊಡೆದ ರೀ, ಒಂದಿಷ್ಟು ರನ್ ಹೊಡೆದ. ಆಮೇಲೆ ಭುವನೇಶ್ವರ್ ಕುಮಾರ್ ಸೀದಾ ಬೋರ್ಡಿಗೆ ಒಗೆದು ಬಿಟ್ಟ ರೀ. ಅವ ಔಟ್ ಆಗ್ಬಿಟ್ಟ ರೀ ಅವ. ಭಾಳ ಸಖತ್ತಾಗಿ ಮ್ಯಾಚ್ ಇತ್ತು. ನೀವು ನೋಡ್ರಿ. ಇವತ್ತು SRH ಮತ್ತು ಇನ್ನೊಂದು ಯಾವುದೋ ಐತ್ರಿ, SRH CSK match ಐತಿ ಇವತ್ತು. ಅದ್ರೊಳಗೆ ಯಾರು ಗೆಲ್ತಾರೆ ನೋಡೋಣ. RCB ಒಳಗೆ ಬೇಷ ಹೊಡ್ಯಾಕತ್ತಿದ್ರಿ ಪವರ್ ಪ್ಲೇನಾಗ. ಮಣಗಂಡು ನಮ್ಮ ಸಾಲ್ಟ 26 ರನ್ ಹೊಡೆದ್ರು.
ನಮ್ಮ ವಿರಾಟ್ ಕೊಹ್ಲಿ 70 ರನ್ ಹೊಡೆದು, ಪಡಿಕಲ್ 50 ರನ್ ಹೊಡೆದ್ರು. ಟಿಮ್ ಡೇವಿಡ್ 23 ರನ್ ಹೊಡೆದ್ರು. ಇನ್ನೊಬ್ಬ ಹೊಡೆದಾನ್ರಿ, ಅವ್ರ ಹೆಸರು ಬರವಲ್ತು. RCB ಒಳಗೆ ಭಾಳ ಎಲ್ಲರೂ ಕೂಡಿ ಸ್ಕೋರನ್ನು ಮಾಡಿದ್ರು. ಎಲ್ಲರೂ ಕೂಡಿ ಸ್ಕೋರ್ ಮಾಡಿದರು. ಎಲ್ಲರೂ ಕೂಡಿ ಬಾಲಿಂಗನ್ನು ಚೆನ್ನಾಗಿ ಹಾಕಿದರು. ಫೀಲ್ಡಿಂಗನ್ನು ಚೆನ್ನಾಗಿ ಮಾಡಿದರು. ಹಜಲ್ವುಡ್ ಅಂತೂ ಬೆಂಕಿ ಬೆಂಕಿ ಬಾಲಿಂಗ್ ಅನ್ಬೇಕು. ಭುವನೇಶ್ವರ್ ಕುಮಾರ್ಗೆ ಬೆಂಕಿ ಬೆಂಕಿ ಅನ್ಬೇಕು ರೀ ಅವಂಗೂ. ಏನು ಬಾಲಿಂಗ, ಏನು ಸುತ್ತ ಯಾಕೆ ನಮ್ಮ ಸಾಲ್ಟ ಸಟ್ ಸಟ್ ಹೊಡ್ಯಾವ. ಯಾಕೆ ಅವ ಸುಮ್ಮ ಸ್ವಲ್ಪ ರನ್ ಹೊಡೆದು ಔಟ್ ಆಗಾಕತ್ತಾನವ. ಆ್ಯಕ್ಚುಲಿ ಏನಾದರೂ ಪವರ್ ಪ್ಲೇದಾಗ ಒಂದು 70-80 ರನ್ ಹೊಡೆದ್ರೆ ಇನ್ನೂ ಸ್ಕೋರ್ ಭಾಳ ಆಗ್ಬೋದು ಇದು. ಇವ್ರದ್ದು SRSದು ರೆಕಾರ್ಡೇ ಮುರಿದಿತ್ತು. ಅವನವನ ಇವತ್ತು ನಿನ್ನೆ ರೀ, ನಿನ್ನೆ ಮುರಿದಿತ್ತು. ಆದ್ರೆ ಸಖತ್ತಾಗಿ ಬಾಲಿಂಗ್ ಮಾಡಿದರು ನಮ್ಮ ಹಜಲ್ವುಡ್ ಅವರು.